ನಮಸ್ಕಾರ. ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಕವಯಿತ್ರಿ ಶುಭಲಕ್ಷ್ಮಿ ಆರ್ ನಾಯಕ್ ಇವರಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ.
ನಮಸ್ತೆ.
ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ, ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ನಿಮ್ಮ ಚಿಕ್ಕದೊಂದು ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನಾನು ನನ್ನ ಮೂಲತಃ ಅಂಕೋಲಾ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ, ಅಲ್ಲಿ ಪುಟ್ಟ ಹಳ್ಳಿ ಕೆಂಕಣಿ ಅಂತ ಹೇಳಿ, ಅಲ್ಲಿ ನನ್ನ ಜನ್ಮಸ್ಥಾನ.
ಓ ಹ್ಞೂ ಹಾಂ ಹ್ಞೂ ಹ್ಞೂ
ಆಮೇಲೆ ನನ್ನ ತಂದೆ ರಾಮಚಂದ್ರ ನಾಯಕ್ ಅಂತ ಹೇಳಿ ಕೃಷಿಕರು, ಅಮ್ಮ ಗೌರಿ ನಾಯಕ್ ಅಂತ, ಅವರು ಈಗ ಇಲ್ಲ, ಸ್ವರ್ಗಸ್ಥರಾಗಿದ್ದಾರೆ.
ಹ್ಞೂ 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 ಹ್ಞೂ
ಜೊತೆಗೆ ನನಗೆ ಇಬ್ಬರು ಮೂವರು ತಮ್ಮಂದಿರು, ಅದರಲ್ಲಿ ನಾನು ಇಬ್ಬರನ್ನು ಕಳ್ಕೊಂಡಿದ್ದೇನೆ.
ಹ್ಞೂ ಹ್ಞೂ
ಒಬ್ಬ ತಮ್ಮ ಇದ್ದಾನೆ, ಸರ್ವೇಶ್ವರ್ ನಾಯಕ್ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ನನ್ನ ಶಿಕ್ಷಣ ಅದೆಲ್ಲ ಸಾಮಾನ್ಯವಾಗಿ ಕೆಂಕಣಿಯಲ್ಲಿ ಎರಡನೇ ಕ್ಲಾಸ್ವರೆಗೆ ಮಾತ್ರ.
ಹ್ಞೂ
ಅದರ ನಂತರ ನಾನು ಅಲೆಮಾರಿ ಜೀವನ, ಅಂದರೆ ಬೇರೆ ಬೇರೆ ಕಡೆ ಹೋಗಿ ನಾನು ಕಲ್ತಿರುವಂಥದ್ದು.
ಓ ಹಾಂ, ಅಲ್ಲಿ ಬೇರೆ ಬೇರೆ ಕಡೆ ಹೋಗಿರೋದು. ಹಾಂ ಹಾಂ, ಬೇರೆ ಬೇರೆ ಅಂದರೆ ಎಲ್ಲೆಲ್ಲ ಕಲ್ತ್ರಿ?
ಬೇರೆ ಬೇರೆ ಅಂದರೆ ನನ್ನ ಬಂಧುಗಳ ಮನೆಯಲ್ಲಿ ಎರಡು ಮೂರನೇ ಕ್ಲಾಸಿಂದ ನಾನು ನನ್ನ ಬಂಧುಗಳ, ಅಂದರೆ ನಮ್ಮ ಊರಲ್ಲಿ ಸರಿಯಾದ ಶಿಕ್ಷಣ ವ್ಯವಸ್ಥೆ ಇರಲಿಲ್ಲ, ಶಾಲೆ ಕೂಡ ಇರಲಿಲ್ಲ.
ಓ ಹಾಂ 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 ಓ
ವ್ಯವಸ್ಥೆ ಅಂದರೆ ಶಾಲೆ ಇರಲಿಲ್ಲ. ಅಂದರೆ ಮಾಸ್ಟ್ರು ನನ್ನನ್ನು ಹಳ್ಳ ದಾಟಿಸಿ ಮನೆ ಕಳಿಸಿ ಕೊಟ್ಟು ಹೋದಂತಹ ಎಷ್ಟೋ ಘಟನೆಗಳು ಇದ್ದಾವೆ ಆಗಿನ ಕಾಲದಲ್ಲಿ, ಬಹಳ ಒಂದು ಮೂವ ನಲವತ್ತು ವರ್ಷದ ಹಿಂದೆ.
ಓ ಹೋ ಹೋ ಹೌದು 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 ಹಾಂ
ಹಾಗೆ ಹೇಳಿ ನನ್ನ ಅತ್ತೆ ಮನೆ ಮತ್ತು ನನ್ನ ಮೂಲ ಮನೆ ಹಿರೇಗುತ್ತಿ ಅಂಥೇಳಿ, ಅಲ್ಲಿ ನನ್ನ ಒಂದು ಅಜ್ಜ ಅಜ್ಜಿ ಎಲ್ಲ ಇದ್ದರು.
ಹ್ಞೂ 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 ಹ್ಞೂ
ಅಲ್ಲಿ ಒಂದು ವರ್ಷ, ಆಮೇಲೆ ಅತ್ತೆ ಮನೆಯಲ್ಲಿ, ಆಮೇಲೆ ನನ್ನ ಅಮ್ಮನ ತಾಯಿ ಮನೆ ಅಜ್ಜಿ ಮನೆಯಲ್ಲಿ ಮೊರಳ್ಳಿ ಅಂಥೇಳಿ ಅಂಕೋಲಾ ತಾಲೂಕು, ಅಲ್ಲಿ ನಾನು ಆರು ಏಳನೇ ಕ್ಲಾಸ್ ಎಲ್ಲ ನನ್ನ ಶಿಕ್ಷಣ ಶಿಕ್ಷಣ ಬಿ ಎಡ್ವರೆಗೂ ಕೂಡ ಅಲ್ಲೇ ಓದಿರುವಂಥದ್ದು.
ಹ್ಞೂ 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 ಅಂದರೆ ಆ ಕಡೆನೇ, ಉತ್ತರ ಆ ಕಡೆ ಅಲ್ಲೇ ಓದಿರುವಂಥದ್ದು. ಹಾಂ ಹಾಂ ಹಾಂ. ನಂತರ ಹೇಗೆ ಉಡುಪಿಗೆ?
ನಂತರ ಅಂದರೆ ನಾನು ಅದಾದ ಮೇಲೆ ಬಿ ಎಡ್ ಆಯಿತು.
ಹ್ಞೂ
ಆಮೇಲೆ ಒಂದು ವರ್ಷ ನಾನು ಬೇರೆ ಚಿನ್ಮಯಾನಂದ ಮಿಷನ್ ಸ್ಕೂಲಲ್ಲಿ ಒಂದು ಪ್ರೈವೇಟಾಗಿ, ಕೇವಲ ಆವಾಗಿನ ಕಾಲಕ್ಕೆ ಅದು ಒಂಬೈನೂರ ಎಪ್ಪತ್ತೈದು ರೂಪಾಯಿ, ಅಲ್ಲಿ ಒಂದು ಸರ್ವಿಸನ್ನು ಮಾಡಿದೆ.
ಹ್ಞೂ
ಆದರೆ ಅಲ್ಲಿ ಸರ್ವಿಸ್ ಮಾಡಿದ್ದು ನನಗೆ ತುಂಬ ಒಂದು ಈ ಭಜನೆ ಇರ್ಬೋದು, ಕೆಲವೊಂದು ಭಗವದ್ಗೀತೆ ಬಗ್ಗೆ ಇರ್ಬೋದು, ಅಥವಾ ಬೇರೆ ಬೇರೆ ಜ್ಞಾನ ನನಗೆ ಸಿಕ್ಕಿತು ಅಲ್ಲಿ.
ಹ್ಞೂ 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 ಹ್ಞೂ
ಅಂದರೆ ಬೇರೆ ನಾವಂದರೆ ಕಪ್ ಇದು ಬಾವಿಯ ಕಪ್ಪೆಗಳಾಗಿದ್ವಿ.
ಹೌದು. ಹ್ಞೂ ಅವಕಾಶ ಸಿಕ್ಕಿತು ನಿಮಗೆ ಅಲ್ಲಿ.
ಆಮೇಲೆ ನನಗೊಂದು ಒಳ್ಳೆಯ ಜ್ಞಾನ ಅಲ್ಲಿ ಅವಕಾಶ ಸಿಕ್ಕಿತು.
ಹಾಂ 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 ಹ್ಞೂ.
ಹಾಗೆ
ಹಾಗೆ ಮತ್ತು ಈ ಬರವಣಿಗೆಯಲ್ಲಿ ಆಸಕ್ತಿ ಹೇಗೆ ಉಂಟಾಯಿತು?
ಬರವಣಿಗೆ ಅಂತಂದರೆ ಮೇಡಮ್ ಏನು ಗೊತ್ತಾ, ನಾನು ಆ್ಯಕ್ಚುಲಿ ಹಳ್ಳಿಯಲ್ಲಿ ಬೆಳೆದವಳಲ್ವ, ಅಂದರೆ ದನ ರಜೆಯಲ್ಲೆಲ್ಲ ಹಳ್ಳಿಗೆ ಬರ್ತಿದ್ದೆ.
ಹ್ಞೂ ಹ್ಞೂ
ಹಾಗೆ ಅತ್ತೆ ಮನೆ ಅಜ್ಜಿ ಮನೆ ಎಲ್ಲ ಹಳ್ಳಿನೇ ಆಗಿತ್ತು. ಬಟ್ ನಮ್ಮ ಮನೆಯಲ್ಲಿ ದನ ಕಾಯೋದು, ಹಕ್ಕಿ ಕಾಯೋದು ಅಂಥದ್ದೆಲ್ಲ ಕೆಲಸ ಮಾ ಇದು ಮಾಡುವಾಗ ಸಣ್ಣಿಂದ ಏನೋ ಮನಸ್ಸಿನಲ್ಲಿ ಗುನುಗ್ತಾ ಇತ್ತು.
ಹ್ಞೂ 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 ಹ್ಞೂ
ಬಟ್ ಬರಿಬೇಕು ಹಾಗೇನೂ ನನಗೆ ಅನಿಸಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಾದರೂ ಕೆಲವೊಂದು ಗೀಚಿ ಅದನ್ನು ಆವಾಗೆಲ್ಲ ಸಣ್ಣ ಸಣ್ಣ ಮನೆಗಳು, ಹಳ್ಳಿಯಲ್ಲಿ ಸಣ್ಣ ಮನೆಗಳು, ಅಲ್ಲೇ ಅದು ಹೋಗ್ತಾ ಇದ್ವು.
ಹೌದು ಹೌದು
ಆಮೇಲೆ ಎಂತಾಯಿತು ಅಂದರೆ, ನಾನು ಬಿ ಎ ಮಾಡುವಾಗ ಒಂದು ಕವಿಗೋಷ್ಠಿ ಅಂತ ಹೇಳಿ ನಮ್ಮ ಕಾಲೇಜಲ್ಲಿ ಏರ್ಪಾಡು ಮಾಡಿದರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆವಾಗ ಶ್ರೀಪಾದ್ ಶೆಟ್ಟಿ ಸರ್ ಅಂತ ಅವರು ತುಂಬ ಒಳ್ಳೆಯ ವಿದ್ವಾಂಸರು.
ಹ್ಮ್. ಹ್ಮ್.
ಜೊತೆಗೆ ನನ್ನ ಗುರುಗಳನ್ನು ನಾನು ಸ್ಮರಿಸಲೇಬೇಕು, ಆರ್ ಜಿ ಗುಂದಿ ಅಂಥೇಳಿ, Ramakrishna Gundi, doctor R G Gundi ಅಂಥೇಳಿ, ಅವರು ಉತ್ತಮ ಕಥೆಗಾರರು ಕೂಡ.
ಹ್ಮ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಕವಿಗೋಷ್ಠಿ ಆದ ಕೂಡಲೇ ನಾನು ಫಸ್ಟ್ ಬರೆದ ಒಂದು, ಅಂದರೆ ಉಳಿದ ಕವನಗಳೆಲ್ಲ ಹೋಗಿದ್ವು, ಬಟ್ ಫಸ್ಟ್ ಒಂದು ಬರೆದು ಆಗಬೇಕಿತ್ತು ಭಾರತ ರಾಮರಾಜ್ಯ ಅಂತ ಒಂದು ಬರೆದು ಅದನ್ನಲ್ಲಿ ಪ್ರಸ್ತುತಪಡಿಸಿದೆ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್ ಕವಿಗೋಷ್ಠಿಗೋಸ್ಕರನೇ ಬರೆದಿರುವಂಥದ್ದು.
ಆ ಹಾಂ, ಕವಿಗೋಷ್ಠಿಗೋಸ್ಕರ ಬರೆದೆ.
ಹ್ಮ್.
ಆ್ಯಕ್ಚುಲಿ ನನಗೇನು ಅದು ಗೊತ್ತಿರಲಿಲ್ಲ, ಕವಿಗೋಷ್ಠಿಗೋಸ್ಕರ ಬರೆದೆ.
ಹ್ಮ್.
ಬರೆದ ಮೇಲೆ ಸರ್ ಅಂದರು, ತುಂಬ ವಸ್ತು ವಿಷಯ ವಸ್ತು ಚೆನ್ನಾಗಿದೆ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಎಂತಾಯಿತು ಅಂದರೆ, ನಾನು ಅದು ಒಂದು ಕವಿಗೋಷ್ಠಿಗೋಸ್ಕರ ಓದಿದೆ, ಅಲ್ಲೇ ಮೊಟಕಾಯ್ತು ಅದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಾನು ಜಾಬ್ ಆಯಿತು, ಜಾಬ್ ಆಗಿ ಮದುವೆ ಆಯಿತು.
ಹ್ಮ್. ಹ್ಮ್.
ಮದುವೆ ಆಗಿ ಸಂಸಾರ ಅದು ಇದು ತಾಪತ್ರಯ ವೃತ್ತಿ ಅದು ಇದರಲ್ಲೆಲ್ಲ ನಾನು ಹವ್ಯಾಸವನ್ನು ಬದಿಗಿಟ್ಟೆ.
ಹ್ಮ್. ಹ್ಮ್. ಹ್ಮ್.
ಬದಿಗಿಟ್ಟೆ ಅಂದರೆ ಏನೋ ಗುನುಗ್ತಾ ಇತ್ತು ಮನಸ್ಸಿನೊಳಗೆ, ಬಟ್ ಅದನ್ನು ಪ್ರಸ್ತುತಪಡಿಸಲಿಕ್ಕೆ ಆಗಿರಲಿಲ್ಲ, ಅವಕಾಶ ಇರಲಿಲ್ಲ.
ಹೌದು ಹೌದು, ಮನಸ್ಸೊಳಗಿತ್ತು, ಸಮಯ ಅವಕಾಶ ಇರಲಿಲ್ಲ. ಹೆಚ್ಚಿನ ಹೆಣ್ಣು ಮಕ್ಕಳ ಕತೆ ಇದು.
ಹೌದು, ಅಂದರೆ ಮನೆಯ ಎಲ್ಲರಿಗೂ ಇರುವಂಥದ್ದು ಅದು ಸಾಮಾನ್ಯವಾಗಿ.
ಹೌದು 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 ಹೌದು.
ಕೆಲವೊಂದು ಸಲ ಅದು ಇದು ಸಮಸ್ಯೆಗಳಲ್ಲಿ ಅದನ್ನು ಬದಿಗಿಟ್ಟೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮಧ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತಲ್ಲ ಹತ್ತೊಂಬತ್ತರ ಹದ್ ಹದಿನೆಂಟರ ಸುಮಾರಿಗೇನೋ ಮೊದಲು ಬರೆದ ಕವನಗಳನ್ನೆಲ್ಲ ನನ್ನ ಗುರುಗಳಿಗೆ ತೋರಿಸಿದೆ, ಅವರಿಗೆ ಕಳಿಸಿದೆ, ಪೋಸ್ಟಲ್ಲಿ ಕಳಿಸಿದೆ ಅಂಕೋಲಕ್ಕೆ, ಡಾಕ್ಟರ್ ರಾಮಕೃಷ್ಣ ಗುಂದಿ ಅಂತ ಅದೇ ಹೇಳಿದೆ ಅಲ್ಲ, ಅವರಿಗೆ ಕಳಿಸಿದೆ.
ಹ್ಮ್. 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 ಹ್ಮ್ ಹ್ಮ್. ಓ. ಹ್ಮ್ ಹ್ಮ್. ಹೌದು ಹೌದು. ಹಾಂ.
ಅವರಂದರು ತುಂಬ ಚೆನ್ನಾಗಿದ್ದಾವೆ, ಒಂದು ಐವತ್ತು ಕವನಗಳು ನಾನು ಕಳಿಸಿದ್ದು, ತುಂಬ ಚೆನ್ನಾಗಿದ್ದಾವೆ, ಜೊತೆಗೆ ನೀನು ಬಹಳ ಲೇಟ್ ಮಾಡಿದ್ಯಲ್ಲ, ತಡ ಮಾಡಿದ್ಯಲ್ಲ ಬರೀಲಿಕ್ಕೆ, ಆದರೂ ಬರೀ, ತಡ ತಡ ಆಗಲಿಲ್ಲ, ಬರೀ ಇನ್ನು ಅಂತ ಒಂದು ಪ್ರೋತ್ಸಾಹವನ್ನು ಕೊಟ್ಟರು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್. ಬರಿ ಹಾಂ. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದೇ ಸಂದರ್ಭದಲ್ಲಿ ನಾನು ಬೆಳ್ಮಣ್ ಜೂನಿಯರ್ ಕಾಲೇಜಲ್ಲಿ ನಾನು ಅವರನ್ನು ಗು ಸರನ್ನು ಗುರು ಅಂತೇಳಿ ಇದು ಮಾಡ್ತೇನೆ, ಡಾಕ್ಟರ್ ಬಿ ಜನಾರ್ದನ್ ಭಟ್, ಎಲ್ಲರೂ ಕೇಳಿದಂತಹ ಒಂದು ನಮ್ಮ ಎಲ್ಲ ಕಡೆ ಗೊತ್ತಿರುವಂತಹ ಒಬ್ಬ ವ್ಯಕ್ತಿ, ಜೊತೆಗೆ ಅನುವಾದಕ, ಭಾಷಾಂತರಕಾರ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅವರಿಗೆ ನಾನು ಕವನವನ್ನು ತೋರಿಸಿದಾಗ ಅವರು ಎಮಿಲಿ ಡಿಕನ್ಸನ್ ಅವರ ಒಂದು ಉದಾಹರಣೆ ಕೊಟ್ಟು ಹೇಳಿದರು, ನಿಮ್ಮ ಕವನಗಳಲ್ಲಿ ಆ ಶಬ್ದಗಳು ಅಂದರೆ ಅವರಲ್ಲಿ ಏನು ಹೇಳ್ತಾರೆ ಅಂತಂದರೆ ಒಂದು ಪ್ರಿಸೈಸ್ ವರ್ಡ್ಸ್, ಪ್ರಿಸೈಸ್ ವರ್ಡ್ಸ್ ಅಂತಂದರೆ ಅದೇ ಅದಕ್ಕೆ ನಿಖರವಾದಂಥ ಒಂದು ಅರ ಇದು ಶಬ್ದವನ್ನು ಉಪಯೋಗಿಸಬೇಕು ಒಂದು ಕವನಗಳಲ್ಲಾಗಲಿ ಯಾವುದೇ ಆಗಲಿ.
ಹ್ಮ್. ಹ್ಮ್ ಹ್ಮ್.
ಉದಾಹರಣೆಗೆ ಅವಳು ಹೇಳ್ತಾಳೆ, ಇದು dust of ladies and gentlemen ಅಂತ ಹೇಳ್ತಾಳೆ.
ಹ್ಮ್. ಹ್ಮ್.
ಅಂದರೆ ಅಲ್ಲಿ ಗಣ್ ಮ್ಯಾನ್ ಆ್ಯಂಡ್ ವಿಮೆನ್ ಅಂತ ಹೇಳಿದರೆ ಅದು ಕವನ ಆಗಲ್ಲ ಅಂತ ಬೋರೆಸ್ ಅವರು ಹೇಳೋದು.
ಹ್ಮ್. ಹ್ಮ್.
ಬೋಯಸ್ ಅಂತ ಒಬ್ಬರು ನಮ್ಮ ದಾರ್ಶನಿಕರು, ಇಂಗ್ಲೀಷಲ್ಲಿ ಪಾಠ ಇದೆ ನಮಗೆ ಕೂಡ ಅದು.
ಹ್ಮ್ ಹ್ಮ್. ಹ್ಮ್. ಹಾಂ.
ಆವಾಗ ಅವ್ರು ಹೇಳ್ತಾರೆ ಅದು ಇದಾಗಲ್ಲ, ಏನು ಕವನ ಅಂತ ಆಗಲ್ಲ, ಪ್ರಿಸೈಸ್ ವರ್ಡ್ಸನ್ನು ಯೂಸ್ ಮಾಡಬೇಕು.
ಹ್ಮ್.
ಅಂದರೆ ಅವಳು ಈಗ gentlemen and ladies and gentlemen ಅಂತ ಉಪಯೋಗಿಸಿದಾಳಲ್ಲ, ಆ ಥರದ ಒಂದು ಇದು ಭಾವ ನಿಮ್ಮ ಕವನದಲ್ಲಿ ಇದೆ ಮೇಡಮ್ ಅಂದರು. ಅದು ನನಗೆ ಅತಿಯಾಯಿತು ಅನ್ನಿಸಿತು. ಅಂದರೆ ಅವರು ಹೇಳುವಾಗ ಹೇಳಿದ್ದಾರೆ, ಬಟ್ ಅತಿ ಆಯ್ತೇನೋ ಅನ್ನಿಸ್ತು. ಬಟ್ ಆದರೂ ಕೂಡ ನನಗೆ ಒಂದು ಪ್ರೋತ್ಸಾಹ ಸಿಕ್ಕಿತು, ನನ್ನ ಗುರುಗಳಿಂದ ಬಹಳ ಪ್ರೋತ್ಸಾಹ ಸಿಕ್ಕಿದೆ. ಜೊತೆಗೆ ನನ್ನ ತಂದೆ ಇವತ್ತೂ ಕೂಡ ನನ್ನ ತಂದೆ ಸಾಹಿತ್ಯ ಇರ್ಬೋದು, ಜೊತೆಗೆ ನನ್ನ ವೃತ್ತಿ ಜೀವನದಲ್ಲಿ ತುಂಬಾ ಅವರು ನನಗೆ ಸಪೋರ್ಟಿವ್. ನಿನ್ನ ಏನೇ ಆಗಲಿ, ಎಷ್ಟೇ ಕಷ್ಟ ಇರಲಿ, ವೃತ್ತಿಗೆ ದ್ರೋಹ ಮಾಡಬೇಡ ಅಂತ ನನ್ನ ತಂದೆ ಹೇಳ್ತಾರೆ. ಅದು ಕೂಡ ನನಗೆ ಒಂದು ರೀತಿ ಸಪೋರ್ಟ್. ಆಮೇಲೆ ಕೊರೋನಾ ಕಾಲಘಟ್ಟದಲ್ಲಿ ಮೇಡಮ್, ಸಾಮಾನ್ಯವಾಗಿ ಮನೆಯಲ್ಲೇ ಉಳಿದ್ವಲ್ಲ, ಮುಲ್ಕಿ ನನ್ನ ಮನೆ, ಹಾಗೇಳಿ ನನ್ನ ಪತಿ ಕೂಡ ಹೈಸ್ಕೂಲ್ ಟೀಚರ್ ಇದ್ದಾರೆ, ಮಗಳು ಮಗ ಇವರೆಲ್ಲರ ಸಪೋರ್ಟು ನನಗೆ ಈಗಲೂ ಕೂಡ ಇದೆ, ಆವಾಗಲೂ ಇತ್ತು. ಅವರು ನಾನು ಮನೆ ಅಂದ್ರೆ ಚಿಕ್ಕ ಮನೆ, ಅಲ್ಲಿ ನಮಗೆ ಮನೆಯಲ್ಲಾದ್ರೂ ಊರಲ್ಲಾಗಿದ್ರೆ ಗದ್ದೆಯಲ್ಲಿ ಅಲ್ಲಿ ಇಲ್ಲಿ ಕೆಲಸಕ್ಕೆ ನಾವು ಮಧ್ಯದಲ್ಲಿ ಕೂಡ ಕೆಲಸಕ್ಕೆ ತೋಟಕ್ಕೆ ಹೋಗ್ತಿದ್ವಿ, ಇಲ್ಲ ಅವಕಾಶ ಇರಲಿಲ್ಲ. ಸೊ ನಾವೆಂತ ಮಾಡಿದ್ವಿ ಅಂತಂದ್ರೆ, ಇದು ನನ್ನ ಹವ್ಯಾಸವನ್ನು ನಾನು ಒಂದು ಇದು ಉಪಯೋಗಿಸ್ಕೊಳ್ಳುವ ಅಂತ ಹೇಳ್ಬಿಟ್ಟು ಆಗ ನಾನು ಬರೀಲಿಕ್ಕೆ ಶುರು ಮಾಡಿದೆ. ಆವಾಗ ನನಗೆ ಇಂಬು ಕೊಟ್ಟಿದ್ದಂತಂದ್ರೆ ಪ್ರತಿಲಿಪಿ, ಪ್ರತಿಲಿಪಿ ಪ್ರತಿಲಿಪಿಯಲ್ಲಿ ದಿನಕ್ಕೊಂದು ಇದೆಲ್ಲ ಕೊಡ್ತಿದ್ರು, ಅದನ್ನು ಬರ್ದೆ.
ಪ್ರತಿಲಿಪಿ
ಮತ್ತೆ ಕೊನೆಗೆ ಕೊನೆ ಈಗೀಗ ನನಗನ್ಸುದಂದ್ರೆ ಕವನ ಅಂತಂದ್ರೆ ಅದು ಒಂದು ಕವನ ಹುಟ್ಟುದು ಒಂದು ಅಮೃತಗಳಿಗೆ, ಅದು ನಾವು ಅದನ್ನು ಬರಿಬೇಕು ಅನ್ಕೊಂಡಲ್ಲ, ಕೆಲವೊಂದು ವಿಷಯಗಳು ವಸ್ತುಗಳು ಸಿಕ್ಕಿದಾಗ ಅದನ್ನು ತಗೊಂಡು ಬರಿಬೇಕು.
ಖಂಡಿತ.
ಜೊತೆಗೆ ರಾತ್ರಿ ಎರಡು ಗಂಟೆಗೂ ನಮ್ಗೆ ಹೊಳಿತದೆ, ಏನೋ ಒಂದು ಎಚ್ಚರಾದಾಗ ಕೂಡ ಒಂದು ಹೊಳಿತದೆ, ಅಥವಾ ದಿನದ ಅನುದಿನದ ಒಂದು ಬದುಕಿನಲ್ಲಿ ಕೂಡ ಅನುಭವ ಬರ್ತದೆ. ಹಾಗೆ ಬರಿತಾ ಹೋದೆ. ಬರಿತಾ ಹೋಗಿ ನಂದು ಮೊದಲನೇ ಕವನ ಸಂಕಲನ ಬೆಸುಗೆ ಇದ್ದರೆ ವಸುದೆ ಅನ್ನುವಂಥದ್ದು, ಡಾಕ್ಟರ್ ಬಿ ಜನಾರ್ದನ್ ಭಟ್ರವರು ಮುನ್ನುಡಿ ಬರೆದಿದ್ದಾರೆ, ಅದೊಂದು ಬಿಡುಗಡೆ ಆಯಿತು.
ಯಾವ ಇಸ್ವಿಯಲ್ಲಿ?
ಅದು ಇಪ್ಪತ್ತೊಂದರಲ್ಲಿ. ಆಮೇಲೆ ಇಪ್ಪತ್ತೆರಡರಲ್ಲಿ ಇನ್ನೊಂದು ಕವನ ಸಂಕಲನ, ಅದು ಛಂದಸ್ಸಿಗೆ ಸಂಬಂಧಪಟ್ಟಿದ್ದು, ಭುವಿಯ ಬಂಧ ಅಂತ ಹೇಳಿ. ಅದಕ್ಕೆ ನನ್ನ ಗುರುಗಳೇ ಮುನ್ನುಡಿಯನ್ನ ಬರೆದಿದ್ದಾರೆ ಛಂದೋಬದ್ಧವಾಗಿ. ಅಂದ್ರೆ ಷಟ್ಪದಿಗಳೆಲ್ಲ ಇದ್ದಾವೆ. ಆ ಷಟ್ ಅದು ಹೇಗೆ ಆ ಷಟ್ಪದಿಗಳು ಸಾಧ್ಯ ಆಯಿತು, ಅದಕ್ಕೂ ಒಂದು ಇದಿದೆ. ಬೇರೆ ಬೇರೆ ವಾಟ್ಸಪ್ ಗ್ರೂಪ್ಗಳಲ್ಲಿ, ಉದಾಹರಣೆಗೆ ಗುರುಕುಲ ಕೊಡಗು ಘಟಕವನ್ನ ಅದನ್ನ ನಾನು ತುಂಬಾ ಇದು ಮಾಡ್ಕೊಳ್ತೇನೆ. ಕೊಡಗು ಘಟಕ ಹೌದು. ಆಮೇಲೆ ಕೃಷ್ಣರಾಜ ಘಟಕ ಪ್ರತಿಷ್ಠಾನ ಅಂತ ಒಂದಿದೆ, ಶಮಂತ್ ಕುಮಾರ್ ಅವರನ್ನ ನೆನ್ಪು ಮಾಡ್ಕೊಳ್ಬೇಕು. ಅವರು ಏನಂತಂದ್ರೆ ಈ ಇದೆಲ್ಲ ನಿಮ್ಮ ಛಂದಸ್ಸಿಗೆ ಸಂಬಂಧಪಟ್ಟ ಎಲ್ಲ ಭಾಮಿನಿ ಷಟ್ಪದಿ, ಜಲ ಷಟ್ಪದಿ ಅದ್ರ ಬಗ್ಗೆ ಎಲ್ಲ ಅವರು ಇದನ್ನ ಪಿ ಡಿ ಎಫ್ ಅನ್ನ ಕಳಿಸ್ತಿದ್ರು. ಅದನ್ನ ಕಲ್ತ್ಕೊಂಡೆ ನಾನು. ಕಲ್ತ್ಕೊಂಡು ನಾನು ಒಂದು ಪ್ರಯೋಗ ಮಾಡುವ ಅಂತ ಆಗಿ ಒಂದು ನಲ್ವತ್ ನಲ್ವತ್ತೈದು ಕವನಗಳನ್ನು ಎಲ್ಲ ಬೇರೆ ಬೇರೆ ಷಟ್ಪದಿಯಲ್ಲಿ ಬರ್ದೆ. ಅದು ಎರಡನೇ ಕವನ ಸಂಕಲನಕ್ಕೆ ಆಯ್ತು. ಅಲ್ಲಿ ಕೆಲವೊಂದು ಈ ಪ್ರಿಂಟ್ ಮಾಡುವಾಗಲೇ ಕೆಲವೊಂದು ತಪ್ಪುಗಳಾಗಿದ್ದಾವೆ, ಬಟ್ ಆದರೂ ಕೂಡ ಏನೋ ಒಂದು ಪ್ರಯೋಗ ನೋಡುವ ಅಂತ ಹೇಳ್ಕೊಂಡು ಒಂದು ಪ್ರಯೋಗವನ್ನು ಮಾಡಿದ್ದು.
ಹ್ಮ್ ಹ್ಮ್.
ಅದು ನನ್ನ ಎರಡನೇ ಕವನ.
ಒಟ್ಟಿನಲ್ಲಿ ಕೊರೋನಾ ಒಂದು ಅದು ನಿಮಗೆ ಸ್ಫೂರ್ತಿಯ ಸಮಯವನ್ನು ಅಂತ.
ಕೊರೋನಾ ಬಂದದ್ದು ನನಗೆ ಸ್ಫೂರ್ತಿ ಕೊಡ್ತು.
ಹೌದು, ಯಾಕಂದ್ರೆ ಎಲ್ಲ ಕೆಲ ಆಗಿಲ್ಲ.
ಅಂದರೆ ಸಮಯ ವ್ಯರ್ಥ ಆಗಲಿಲ್ಲ ಅಂತ ಅಂದರೆ ಹೇಳ್ತಾರಲ್ಲ, ಸಾಹಿತ್ಯ ಅನ್ನೋದು ನಮ್ಮನ್ನು ಸಂಘಟಿಸ್ತದೆ.
ಹೌದು. ಹ್ಮ್. ಖಂಡಿತ ಹೌದು.
ವಿಘಟನೆ ಅನ್ನೋದು ಬೇರೆ ಬೇರೆ ಕಡೆ, ಆದರೆ ಸಾಹಿತ್ಯ ಅನ್ನೋದು ನಮ್ಮನ್ನು ಸಂಘಟಿಸ್ತದೆ.
ಹೌದು ಹೌದು ಹೌದು. ಖಂಡಿತ ಹೌದು.
ಹಾಗೆ ಈ ವಾಟ್ಸಪ್ ಗ್ರೂಪುಗಳು ನಮ್ಮನ್ನು ಸಂಘಟಿಸಿದ್ವು.
ಹ್ಮ್ ಹ್ಮ್.
ಜೊತೆಗೆ ನನ್ನ ಫ್ರೆಂಡ್ಸ್ಗಳೆಲ್ಲ ಚೆನ್ನಾಗಿ ಬರಿತೀಯಾ ಅಂತ ಹೇಳಿದಾಗ ನಮ್ಗೆ ಒಂದು ಮಾತು ಹೇಳಿದರೆ ಅದು ಒಂದೇನೋ ಹಾಗೆ ಆಯಿತು.
ಹ್ಮ್ ಹ್ಮ್ ಹ್ಮ್. ಹೌದಪ್ಪ, ಖಂಡಿತ ಹೌದು ಹೌದು. ಆ ಒಂದು ಮಾತೇ ಎಷ್ಟೊಂದು ಪ್ರೋತ್ಸಾಹವನ್ನು ತುಂಬಿಸುವಂಥದ್ದು.
ಹೌದು, ಪ್ರೋತ್ಸಾಹವನ್ನು ಇನ್ಸ್ಪಿರೇಷನ್ ಕೊಡ್ತದೆ ಹಾಗೆ.
ಹೌದು, ನಿಜ. ಕೊರೋನಾ ಸಮಯದಲ್ಲಿ ಅನೇಕ ಕವಿಗಳು ಹುಟ್ಟಿಕೊಂಡಿದ್ದಾರೆ ಅನ್ಬೋದು.
ಹೌದು
ಅಂದರೆ ಕವಿತ್ವ ಅನ್ನೋದು ಇತ್ತು, ಹೊರಗಡೆ ಹಾಕ್ಲಿಕ್ಕೆ ಹೆಣ್ಮಕ್ಳಿಗಂತೂ ಸಮಯ ಇರ್ತಿರ್ಲಿಲ್ಲ.
ಹೌದು ಹೌದು.
ಈ ಕೊರೋನಾ ಅನ್ನುವಂಥದ್ದು ಎಷ್ಟೋ ಕವಯಿತ್ರಿಯನ್ನು ಸೃಷ್ಟಿಸಿದೆ ಅಂತೇಳಿ ಹೇಳ್ಬೋದು. ಇನ್ನೊಂದು ಮಾತು ಹೇಳಿದ್ರಿ, ಅಮೃತ ಗಳಿಗೆಯಲ್ಲಿ ಕವನಗಳು ಹುಟ್ಟುತ್ತವೆ ಅನ್ನುವಂಥದ್ದು. ಅಂದರೆ ಗಳಿಗೆ ಅದು ಯಾವ ಟೈಮ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ ನಾವು.
ಅಂದರೆ ಕವನ ಹುಟ್ಟುವುದು ಒಂದು ಅಮೃತಗಳಿಗೆ, ಕವನ ಹುಟ್ಟುವುದು ಅಂದರೆ ಅದು ಈಗಲೇ ಹುಟ್ಟಬೇಕು ಆಗಲೇ ಹುಟ್ಟಬೇಕು ಅಂತ ಇಲ್ಲ, ಮೌನ ಎಷ್ಟೊತ್ತಿಗೂ ಅದು ನಮ್ಮ ತಲೆಯಲ್ಲಿ ಬರಬಹುದು.
ಹೌದು. ಹ್ಮ್. ಅದೇ, ಹೌದು ಹೌದು. ಹೌದು, ನೀವು ಹೇಳಿದ್ರಿ ಅದು ಹುಟ್ಟುತ್ತೆ ಅಂತ ಹೇಳಿ. ಈಗ ಹುಟ್ಟಿದ ತಕ್ಷಣ ಅದೊಂದು ಬರೆದ್ರೆ ಉಳಿಯುವಂಥದ್ದು, ಇಲ್ಲದಿದ್ದರೆ ಅದು ಹೋಗುತ್ತೆ ಅಂತ ಮರ್ತು ಹೋಗುತ್ತೆ ಎಷ್ಟೋ ಸಲ.
ಹೌದು, ಆಗಾಗ ಗೀಚ್ಕೊಳ್ಬೇಕಂದ್ರೆ ಅದು ಮರ್ತು ಹೋಗತ್ತೆ. ಎಷ್ಟೋ ಸಲ ಆ ಒಂದು ವಿಷಯ ನಮಗೆ ಮರ್ತೋಗುವಂಥ ಸಾಧ್ಯತೆಗಳು ಎಷ್ಟೋ ಇದ್ದಾವೆ.
ಹ್ಮ್. ಸಾಧ್ಯತೆ ತುಂಬ ಇದೆ, ತುಂಬ ಇದ್ದಾವೆ.
ನನಗೆ ಕೂಡ ಅಂಥದ್ದು ಅನುಭವಕ್ಕೆ ಬಂದಿದೆ.
ಹೌದು. ಹೌದು.
ಅಂದರೆ ರಾತ್ರಿ ಎಲ್ಲೋ ಒಂದು ಎಷ್ಟೊತ್ತು ಅಂದರೆ ಎಚ್ಚರಾಗಿ ನಾವು ಅಥವಾ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಇದು ಮಾಡಿದಾಗ ನಾಳೆ ಬರೆದ್ರಾಯ್ತು ಅನ್ನೋ ಅದು ಇದೇ ವಿಷಯ ಅಲ್ಲ, ಮರ್ತು ಹೋಗೋದಿಲ್ಲ ಅಂತ ಇಟ್ಕೊಂಡಾಗ ನಾಳೆ ಅದು ಮರ್ ಅನ್ ಮರೆತು ಹೋಗುವ ಬರುವುದಿಲ್ಲ ಬರುವುದಿಲ್ಲ
ಹಾಂ. ಹ್ಮ್. ಇಟ್ಕೊಂಡಾಗ ಅನ್ಸೋದಿಲ್ಲ, ಮರ್ತು ಹೋಗುತ್ತೆ, ಮತ್ತು ಆ ಭಾವನೆಗಳು ಬರುವುದಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ಅದೊಂದು ಸಮಯದಲ್ಲಿ ಬಂತು ಅಂದಾಗ ನಾವು ತಕ್ಷಣ ಏನಾದರೂ ಬರೆದ್ರೆ ಆ ಭಾವನೆಗಳು ಸಮೇತ ಬರ್ತವೆ.
ಸಮಯ ಬರೆದಿಡ್ಬೇಕು, ಅದನ್ನೊಂದು ಬರೆದಿಡ್ಬೇಕು.
ಮರುದಿನ ವಿಷಯ ಗೊತ್ತಿರುತ್ತೆ ಅಂತ ಭಾವನೆ ಬರುತ್ತೆ, ಇದೇನು ಅಂಥೇಳಿ ಆ ಥರ ಅನಿಸ್ಬೋದು.
ಹೌದು,
ಅಂಥ ಸಂದರ್ಭದಲ್ಲಿ ಏನು ಮಾಡಿದ್ರಿ ಈಗ ಎರಡು ಗಂಟೆಯಲ್ಲಿ ರಾತ್ರಿ?
ಅಂದರೆ ಎರಡು ಗಂಟೆಯಲ್ಲಿ ನನಗೆ ಅದು ಹಾಗೆ ಆಗಿದ್ದು ಕಡಿಮೆ, ಆದರೆ ಒಂದು ಹನ್ನೊಂದುವರೆ ಹನ್ನೆರಡು ನಾನು ಸ್ವಲ್ಪ ಬೇಗ ಮಲಗುವುದಂದ್ರೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ನಾನು ಮಲಗುದೆ.
ಹಾಂ, ಅದೇ ಒಂದು ಉದಾಹರಣೆ ಒಂದು. ಹಾಂ. ಹೌದು. ಹ್ಞೂ.
ಎಲ್ಲಾದರೂ ಆ ಯೋಚನೆ ಬಂತು ಅಂದರೆ ನಾನು ಸಾಮಾನ್ಯವಾಗಿ ಈಗೀಗ ಮೊಬೈಲಲ್ಲೇ ಟೈಪ್ ಮಾಡಿಡೋದು, ಇಲ್ಲದಿದ್ದರೆ ಒಂದು ಸಣ್ಣ ಡೈರಿ ಅಂತ ಅದರಲ್ಲಿ ಜಸ್ಟ್ ಬರೆದು ಇಡೋದು, ನಾಳೆ ಅದು ನೆನಪಾಗತ್ತೆ.
ಹ್ಞೂ. ಹ್ಞೂ. ಹೌದು. ಹಾಂ. ಹ್ಞೂ. ಬರೆದಿಡ್ತೀರಿ, ಎದ್ದು ಹಾಂ ಬರೆಯುವಂಥದ್ದು ಮಾಡ್ತೀರಿ ಸಾಮಾನ್ಯವಾಗಿ.
ಹೌದು, ನಾಳೆ ನೆನಪಾಗತ್ತೆ, ಮಾಡ್ತೇನೆ ಮಾಡ್ತೇನೆ ಸಾಮಾನ್ಯವಾಗಿ ಮಾಡ್ತೇನೆ
ಯಾಕಂದರೆ ಅದಕ್ಕೊಂದು ಸ್ವಲ್ಪ ಚುರುಕಾಗಿರ್ಬೇಕಂತ ಅಂತ ಅನಿಸ್ತದೆ.
ಅನ್ನಿಸ್ತದೆ.
ಸೋಮಾರಿತನ ಮಾಡಿದರೆ ಆಗೋದಿಲ್ಲ ಅಂತ ಹೇಳಿ ಹೇಳುವಂಥದ್ದು.
ಇಲ್ಲ ಇಲ್ಲ, ಹೌದು
ಯಾಕಂದರೆ ಅದು ನೀವು ಹೇಳಿದಾಗೆ ಅದು ಅಮೃತಗಳಿಗೆ ಅನ್ನೋದು ನಿಜವಾಗಿ ಅನಿಸುತ್ತೆ. ಯಾಕಂದರೆ ಅತೀ ಉತ್ತಮವಾದ ವಿಚಾರಗಳು ನಮ್ಮ ಊಹೆಗೂ ನಿಲುಕದಂತ ಹೇಳಿ ಹೇಳ್ಬೋದು.
ಹೌದು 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 ಹೌದು
ಆಶ್ಚರ್ಯ ಅನಿಸುತ್ತೆ ಇದು ಹೇಗೆ ಬಂತು ಅಂತೇಳಿ ಒಂದೊಂದು ಸಲ. ಒಳ್ಳೆ ವಿಚಾರ ಹೇಳಿದ್ರಿ, ಆದರೆ ಅದನ್ನು ಉಳಿಸ್ಕೊಳ್ಳೋದು ಸ್ವಲ್ಪ ಕಷ್ಟ.
ಕಷ್ಟ ಆಗತ್ತೆ, ಬಟ್ ಅದಕ್ಕೆ ಪ್ರಯತ್ನವನ್ನು ಬರಬೇಕು, ಪ್ರಯತ್ನ ಮಾಡಬೇಕು.
ಅದು ಹುಟ್ಟಿದಾಗ ತಕ್ಷಣ ಬರಿ ಪ್ರಯತ್ನವನ್ನು ಮಾಡಬೇಕಾಗಿತ್ತು. ಒಂದು ವೇಳೆ ಅದನ್ನೇ ನಾವು ಅಂದರೆ ಹಿಂಬಾಲಿಸಿದೆ, ಅದು ಸಿಕ್ಕಿದ ತಕ್ಷಣ ನಾವು ಉಪಯೋಗಿಸ್ಕೊಂಡ್ರೆ ಅವಕಾಶವನ್ನು ಉತ್ತಮ ಬರಹಗಾರ ಆಗ್ಬೋದಂತ ಅನಿಸುತ್ತೆ ಅಲ್ವಾ?
ಹೌದು, ಹೌದು, ಉಪಯೋಗಿಸ್ಕೊಳ್ಳೋ ಅವಕಾಶ. ಹೌದು ಹೌದು,
ನಿಜ. ಅಂದರೆ ಯಾಕೆ ಆ ವಿಚಾರನ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಅದೇನೋ ಒಂದು ಕಾಣದ ಶಕ್ತಿ ನಮ್ಮನ್ನು ಮುನ್ನಡೆಸ್ತಿದೆ ಅಂತ ಹೇಳಿ ನನಗೆ ಅನಿಸ್ತಿದೆ.
ಮುನ್ನಡೆಸ್ತದೆ. ನಾನು ನನ್ನ ವಿದ್ಯಾರ್ಥಿಗಳಿಗೂ ಕೂಡ ಅದನ್ನೇ ಹೇಳೋದು, ಅಂದರೆ ನಮ್ಮ ಬದುಕಂದ್ರೆ ಇಷ್ಟಕ್ಕೆ ಸೀಮಿತ ಆಗಬಾರ್ದು.
ಹಾಂ. ಹಾಂ ಹ್ಞೂ.
ನಮಗೆಲ್ಲ ಹೀಗೆ ತಿಳಿಸಿ ಹೇಳ್ಕೊಡೋರು ಇರಲಿಲ್ಲ ಅಂತಲ್ಲ, ಬಟ್ ಆವಾಗ ಒಂದು ಚೌಕಟ್ಟಿನಲ್ಲಿ ನಾವು ಮುಂದೆ ಬಂದ್ವಿ.
ಹೌದು ಹೌದು. ಹ್ಮ್. ಹೌದು, ಮಾಡುವಂಥದ್ದು ನಿಜ.
ಈಗ ನನ್ನ ಮಕ್ಕಳಿಗೆ ಕೂಡ ನಾನು ಅದೇ ಹೇಳ್ತೇನೆ, ನೀವು ಏನಾದರೂ ನಿಮಗೆ ಒಳ್ಳೆಯದನ್ನು, ಈಗ ಪರಿಸರ ಕಂಡಾಗ, ಒಂದು ಎಲೆ ಕಂಡಾಗ, ಒಂದು ಗಿಡ ಕಂಡಾಗ ನಿಮಗೇನೋ ಅನ್ನಿಸ್ತದೆ, ಅದನ್ನು ಬರೆದಿಡಿ, ಓದಿ.
ಹ್ಮ್ ಹ್ಮ್. ಹೌದು. ಹ್ಮ್. ಹ್ಮ್ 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 ಮಾಡಿ ಅಂತ.
ಮೇನ್ ಅಂದರೆ ಓದಬೇಕು.
ಹೌದು ಹೌದು, ಖಂಡಿತ.
ನಾನು ತುಂಬ ಅಂದರೆ ಹಾಗಲ್ಲ, ನೀವೇನು ದೊಡ್ಡ ಓದ್ತೇನೆ ಅಂತ ಅಲ್ಲ, ಸಾಮಾನ್ಯವಾಗಿ ಜನಾರ್ದನ್ ಭಟ್ರ ಉತ್ತರಾಧಿಕಾರ ಇರ್ಬೋದು, ಹಸ್ತಾಂತರ ಅವ್ರದ್ದು ಕಾದಂಬರಿಗಳು, ಅದನ್ನು ಓದಿದ್ದೇನೆ.
ಹ್ಮ್. ಹ್ಮ್ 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 ಹ್ಮ್
ಜೊತೆಗೆ ನನಗೆ ತುಂಬ ಇಷ್ಟವಾದದ್ದು ಇವ್ರದ್ದು ಜೀವ ಬಯೋಡೇಟಾ ಯಾರ್ದು, ನಮ್ಮ ಕುವೆಂಪುರವ್ರದ್ದು, ಯಾವುದು ನಿಮ್ಮ ನೆನಪಿನ ದೋಣಿಯಲ್ಲಿ.
ಹ್ಮ್ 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 ಹ್ಮ್.
ಆ್ಯಕ್ಚುಲಿ ಅದನ್ನೀಗ ಅರ್ಧದಲ್ಲೇ ಇಟ್ಟಿದ್ದೇನೆ, ಅದನ್ನು ಮುಂದುವರಿಸಬೇಕು.
ಹೌದಾ? ಹ್ಮ್.
ಹಾಗೆ ನೇಮಿಚಂದ್ರ ಅವ್ರದ್ದು ಇದು ಬದುಕನ್ನು ಬದಲಿಸಬಹುದು, ನನ್ನ ಮೇಲೆ ನಿಜವಾಗ್ಲೂ ಪ್ರಭಾವ ಬೀರಿದ್ದಂದರೆ ಅದು ನೇಮಿಚಂದ್ರ.
ಹ್ಮ್. ಬಹುದು. ಹ್ಮ್, ತುಂಬ ಚೆನ್ನಾಗಿದೆ ಅದು. ಹೌದು ಹೌದು, ನಿಜ.
ಅದು ಏನಾಯಿತು ಗೊತ್ತಾ, ನಾನು ತಗೊಂಡಿದ್ದಲ್ಲ, ನನ್ನ ಮಗಳಿಗೆ ಪ್ರೈಸ್ ಅಂತ ಅವರ ಶಾಲೆಯಲ್ಲಿ, ರಾಮಣ್ಣ ಶೆಟ್ಟಿ ಶಾಲೆಯಲ್ಲಿ ಕೊಟ್ಟಿದ್ದರು.
ಹ್ಮ್ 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 ಹ್ಮ್.
ಅಮ್ಮ ಪುಸ್ತಕ ಅಂತ ತಂದು ಕೊಟ್ಟಾಗ ನನಗೆ ತುಂಬ ಖುಷಿಯಾಯಿತು. ಅದನ್ನು ಓದಿದೆ, ಬದುಕನ್ನು ಬದಲಿಸ್ಲಿಕ್ಕೆ ಆಗ್ತದೆ, ತುಂಬ ಚೆನ್ನಾಗಿ ನಾವು ಓದಿದ್ದೀರ.
ತುಂಬ ಚೆನ್ನಾಗಿದೆ ಆ ಪುಸ್ತಕ. ಹಾಂ ಮೇಡಮ್, ಈಗ ನಿಮ್ಮೊಂದಿಗೆ ಮಾತುಕತೆಯನ್ನು ಮುಂದುವರಿಸೋ ಒಂದು ಚಿಕ್ಕ ವಿರಾಮವನ್ನು ತಗೊಂಡು ಕವಿ ಸಮಯ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ಈಗ ನಿಮ್ಮ ಬರಹಗಳ ಬಗ್ಗೆ ತಿಳಿಯಿತು, ಏನೆಲ್ಲ ಬರೆದಿದ್ದೀರಿ ಅನ್ನುವಂಥ ಕುತೂಹಲ ಇದೆ. ನಿಮ್ಮದೊಂದು ಮೂರು ಕವನಗಳನ್ನು ವಾಚನ ಮಾಡಿ.
ಅಂದರೆ ನಾನು ಮುಕ್ತಕ ಕೂಡ ಬರೆದಿದ್ದೇನೆ.
ಹ್ಮ್ ಹ್ಮ್.
ಮುಕ್ತಕ ಅಂದರೆ ಅದು ಇನ್ನೂ ಕ ಸಂಪ್ ಇದು ಸಂಕಲನ ಆಗಲಿಲ್ಲ.
ಹಾಂ ಹಾಂ.
ಸದ್ಯದಲ್ಲಿ ನನ್ನ ಇನ್ನೊಂದು ಕವನ ಸಂಕಲನ ಕಾನನದ ಕುಸುಮ ಅಂತ ಅದು ಹೊರಗೆ ಬರಲಿಕ್ಕಿದೆ.
ಹ್ಮ್ ಹ್ಮ್.
ಜಟ್ ಮುಸ್ತ ಮುಕ್ತಕ ಮಾತ್ರ ಅದು ದಿನ ದಿನದ ಅನುಭವ.
ಹ್ಮ್.
ಈಗ ಯಾವುದೇ ಒಂದು ದಿನದ ಅನುಭವ ಏನಾದ್ರು ಇದ್ದರೆ ಅದನ್ನು ಬರೆದು ಸುಮಾರು ಐನೂರು ಆರುನೂರು ಮುಕ್ತಕಗಳನ್ನು ಬರೆದಿದ್ದೇನೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವು ಅಷ್ಟನ್ನು ಓದ್ತೇನೆ.
ಸರಿ.
ಎಲ್ಲೋ ಬಾನಲಿ ಎಲ್ಲೋ ಬಾನಲಿ ಸರಿಯುವ ಮೋಡಗಳೇ, ಸುರಿಸಿರಿ ಭುವಿಗೆ ಹನಿಗಳನ್ನು, ಧಗಧಗ ಬಿಸಿಲಿಗೆ ಒಣಗಿದ ಹೊಳೆಕೆರೆ ತುಂಬಲಿ ತಮ್ಮಯ ಕೃಪೆಯಿಂದ. ತುಂಬಿದ ತೊರೆಕೆರೆ ಉಣಿಸಲು ನೀರನು ಹರಡಲಿ ಹಸಿರು ಚಲುವಿಂದ. ಎಲ್ಲೋ ಕಾಣುವ ಬೆಂಕಿಯ ಕಿಡಿಗಳೇ ಬನ್ನಿ ಬೆಳಗಿ ದೀಪಗಳಾಗಿ. ಕತ್ತಲ ತೊಡೆದು ಬೆಳಕನ್ನು ನೀಡಿ ಜಗವನ್ನು ಬೆಳಗುವ ಹಣತೆಗಳಾಗಿ. ಎಲ್ಲೋ ಕೇಳುವ ಕರ್ಕಶ ದನಿಗಳೇ ಬನ್ನಿ ಮಧುರ ಸಂಗೀತಗಳಾಗಿ. ಎಲ್ಲೋ ಬೀಸುವ ಚಂಡಮಾರುತಗಳೇ ಬನ್ನಿ ತಂಪಾಗಿಹ ತಂಬೆಲರಾಗಿ. ಹೇಗೋ ಅಬ್ಬರಿಸುವ ಸುನಾಮಿ ಅಲೆಗಳೇ ಪ್ರಶಾಂತವಾಗಿಹ ಕಡಲೆಲೆಯಾಗಿ.
ಏಕೋ ಮೊಳಗುವ ಯುದ್ಧದ ಕಹಳೆಗಳೇ, ಬನ್ನಿ ಶಾಂತಿಯ ವೇಣುನಾದಗಳಾಗಿ. ಹೇಗೋ ಹುಟ್ಟಿದ ತಾಮಸ ಗುಣಗಳೇ, ಬನ್ನಿ ಬದಲಾಗಿ ಸಾತ್ವಿಕವಾಗಿ. ಇನ್ನೊಂದು ಇದು ನನ್ನ ಇದು ಬೆಸುಗೆ ಇದ್ದರೆ ವಸುಗೆ ಕವನ ಸಂಕಲನದಿಂದ.
ತುಂಬ ಚೆನ್ನಾಗಿದೆ ಮೇಡಮ್. ಹ್ಮ್ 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 ಹ್ಮ್
ಇನ್ನೊಂದು ಭುವಿಯ ಬಂದ, ಇದು ಷಟ್ಪದಿ ಕವನಗಳ ಸಂಕಲನ.
ಹ್ಮ್ ಹ್ಮ್
ಇದರಿಂದ ಆಯ್ದಂತಹ ಒಂದು ಕವನ, ಅಂದರೆ ಬೇರೆ ಬೇರೆ ಷಟ್ಪದಿಯಲ್ಲಿದ್ದಾವೆ, ಭಾಮಿನಿ ಷಟ್ಪದಿಯಲ್ಲಿರುವಂತಹ ತಾಯಿ ಅನ್ನುವಂಥ ಒಂದು ಕವನವನ್ನು ತಮ್ಮ ಮುಂದೆ ವಾಚಿಸ್ತೇನೆ.
ಹ್ಮ್ ಹ್ಮ್ ಹ್ಮ್
ಶೀರ್ಷಿಕೆ ತಾಯಿ, ಭಾಮಿನಿ ಷಟ್ಪದಿ. ದುರಿತ ನೀಗುತ ಬದುಕ ಸವೆಸುತ್ತ, ಬೆರೆತು ಬಾಳುತ್ತ ಕಷ್ಟ ಸಹಿಸುತ್ತ, ಪೊರೆದು ಮಕ್ಕಳ ಖುಷಿಯ ಪಡುತ್ತಲೇ ಬಾಳ ನಡೆಸುವಳು. ಮರೆತು ತನ್ನಯ ಸುಖದ ಬದುಕನು ತೊರೆದು ತನ್ನಯ ಹಿತವ ತಾಯಿಯು, ಹರುಷ ತೋರುತ್ತ ದುಃಖ ನುಂಗುತ್ತ ಬದುಕ ನುಗ್ಗುವಳು. ಹೊತ್ತು ಬಸಿರಲಿ ಕನಸ ಕಾಣುತ್ತ, ಹೆತ್ತು ಕಂದನ ನಗುವ ಬೀರುತ್ತ, ಬಿತ್ತಿ ಸದ್ಗುಣ ಬೆಳೆವ ಕರುಳಿಗೆ ಮಾತೆ ಸುಖಿಸುವಳು. ತುತ್ತ ನೀಡುತ್ತ ಶಶಿಯ ತೋರುತ್ತ, ಬುತ್ತಿ ಚೀಲದಿ ನೀತಿ ತುಂಬುತ್ತ, ನೆತ್ತಿ ತಿಕ್ಕುತ್ತ ತೈಲ ಸವರುತ್ತ ಮಗುವ ಬೆಳೆಸುವಳು. ಒಲವ ತೋರುತ್ತ ಮಮತೆ ಮಡಿಲಲ್ಲಿ ಬಲವ ನೀಡುತ್ತ ಧೈರ್ಯ ತುಂಬುತ್ತ, ಛಲದಿ ಬದುಕಲು ಪಾಠ ಕಲಿಸುತ್ತ ಗುರಿಯ ತೋರುವಳು. ನಲಿವ ಕಂದನ ನೋಡಿ ಸುಖಿಸುತ್ತ, ಗೆಲುವ ಪಡೆಯಲು ದಾರಿ ತೋರುತ್ತ, ನೆಲ್ ನೆಲೆಯ ಹೊಂದಲು ಸೆಲೆಯ ನೀಡುತ್ತಾ ಶಾಂತಿ ಪಡೆಯುವಳು. ರೀತಿ ನೀತಿಯ ತಿಳಿಸಿ ಹೇಳುತ್ತಾ ಸೇತುವಾಗುತ್ತಾ ಮಗು ಮಗುವ ಬಾಳಿಗೆ ಮಾತೆ ಜಗದಲ್ಲಿ ಸೋತು ಗೆಲ್ಲುತ್ತಾ ಬದುಕ ಸವೆಸುವಳು. ಮಾತೆ ಭುವನಕ್ಕೆ ಮಿನುಗುತಾರೆಯು, ಸೋತೆನೆಂದರೆ ಕಾಯುವ ಧೀರೆಯು, ನೀತಿಯಿಂದಲೇ ನಡೆವ ಜನನಿಗೆ ನೂರು ನಮನಗಳು.
ಚೆನ್ನಾಗಿದೆ. ಅಮ್ಮನ ಬಗ್ಗೆ ಎಷ್ಟು ಬೇಕಾದರೂ ಹೇಳ್ಬೋದು, ಎಷ್ಟು ಬೇಕಾದರೂ ಬರೀಬಹುದು.
ಹಾಂ ಹೌದು.
ತುಂಬ ಚೆನ್ನಾಗಿದೆ ಮೇಡಮ್. ಇವೆಲ್ಲ ಅದೇ ಕೊರೋನಾ ಸಮಯದಲ್ಲಿ ನಿಮ್ಮ ಪ್ರಯತ್ನಗಳ ಸಮಯದಲ್ಲಿ ಬರೆದಿ.
ಹಾಂ, ಇದು ಎಲ್ಲ ಕೊರೋನಾ ಮತ್ತು ಈಗ ಕೂಡ ಒಂದೊಂದು ಬರಿತೆ, ಇದು ಡೈಲಿ ಬರಿತೇನೆ.
ಹಾಂ ಹಾಂ ಈಗ ಬರೀತಾ ಇದ್ದೀರಿ ತುಂಬ.
ಅಂದರೆ ಏನಾದರೂ ಒಂದು ಬರಿಬೇಕು, ಈಗಲೂ ಕೂಡ ಬರೀತಾ ಇದ್ದೇನೆ. ಮತ್ತು ಕೆಲವೊಂದು ಲೇಖನಗಳು, ಮತ್ತು ಮುಖ್ಯವಾಗಿ ಹೇಳಬೇಕಂದ್ರೆ ಯುಗಪುರುಷ, ಲೇಖನಿ ಪತ್ರಿಕೆ, ಆ ಪತ್ರಿಕೆಗಳಲ್ಲಿ ಕರ್ಮವೀರದಲ್ಲಿ ಒಂದೇನೋ ಬಂತು, ಏನೇ ಇರಲಿ ಬಂದ ಕೂಡಲೇ ನನಗೇನೋ ಒಂದು ರೀತಿ ಪ್ರೋತ್ಸಾಹ ಸಿಕ್ಕಿತು.
ಹ್ಞೂ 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 ಖಂಡಿತ.
ಯುಗಪುರುಷದಲ್ಲಿ ಪ್ರತಿ ಸಲ ನಾನು ಕೊಟ್ಟಾಗೆಲ್ಲ ಬರ್ತದೆ.
ಹಾಂ, ಪತ್ರಿಕೆಯಲ್ಲಿ ಬಂತಂತ ಹೇಳಿದರೆ ಬಹಳ ಖುಷಿ.
ಹೌದು, ಮೊನ್ನೆ ಇಂದಿರಾ ಹಾಲಂಬಿಯವರು ಕೂಡ ನಿಮ್ಮ ಇದನ್ನು ಓದ್ತೇನೆ ನಾನು ಯುಗಪುರುಷದಲ್ಲಿ, ಬಹಳ ಚೆನ್ನಾಗಿ ಬರಿತೀರಿ ಅಂತ ಹೇಳಿದರು ಯಾವಾಗ ಅಕಲಂಕ ಪ್ರಶಸ್ತಿ ಸಮಯಕ್ಕೆ.
ಹಾಂ ಹ್ಞೂ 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 ಹ್ಞೂ
ಆವಾಗ ಅದು ಕೂಡ ನನಗೆ ಒಂದು ರೀತಿ ಸ್ಫೂರ್ತಿಯನ್ನು, ಅಂದರೆ ಹಿರಿಯರು ಇರಲಿ, ತಿಳಿದವರು ಜ್ಞಾನಿಗಳಿರಲಿ, ಅಥವಾ ನನ್ನ ಕಿರಿಯರು ಹಿರಿಯರು ಯಾರೇ ಇರ್ಬೋದು, ಜ್ಞಾನಿಗಳು ಅಂತ ಹೇಳೋದು ನನಗೆ ಸ್ಫೂರ್ತಿಯನ್ನು ಖುಷಿಯಾಗುತ್ತೆ.
ನಿಜ. ಹೌದು ಹೌದು, ಖಂಡಿತ ಹೌದು. ಹ್ಞೂ ಹ್ಞೂ ಹೌದು ಹೌದು. ಅಲ್ಲ, ಖಂಡಿತ ಒಂದು ಒಂದು ಒಳ್ಳೆಯ ಮಾತು ಕವಿಗಳನ್ನು ಮುನ್ನಡೆಸ್ತದೆ.
ಹೌದು,
ಈಗ ಒಂದು ಒಳ್ಳೆಯ ಮಾತು ಹೇಳಿದಾಗ ಖುಷಿ ಆಗುತ್ತೆ. ಹೌದು, ಏನಾದರೂ ಕೆಲವರು ಹೇಳುವಂಥದ್ದಿದೆ ಒಂದು ಟೀಕೆ, ಆಗ ಅದನ್ನು ಹೇಗೆ ಸ್ವೀಕರಿಸ್ತೀರಿ?
ಖುಷಿಯಾಗುತ್ತೆ. ಹೌದು. ನಾನು ನನ್ನ ಒಂದು ಇದು ಅಂದರೆ ಟೀಕೆಗಳಿಗೆ ನಾವು ತಲೆ ಕೊಟ್ಟರೆ, ಅಂದರೆ ಆ ಕಡೆ ಕಿವಿಯನ್ನು ಕೊಟ್ಟರೆ ನಾವು ಬದುಕಿನಲ್ಲಿ ಮುಂದೆ ಬರಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ.
ಹ್ಞೂ ಹ್ಮ್. ಹ್ಮ್. ಖಂಡಿತ. ಅಲ್ವಾ? ಹ್ಮ್.
ಟೀಕೆ ಕೊಡೋರು ಕೊಡ್ತಾರೆ, ಅದರ ಕಡೆಗೆ ನಾವು ನಮ್ಮ ಗಮನವನ್ನು ಕೊಡಬಾರ್ದು.
ಹ್ಮ್. ಗಮನ ಕೊಡಬಾರದು.
ನಮ್ಮ ಕೆಲಸ ಉತ್ತಮವಾಗಿದ್ದರೆ, ಅಂದರೆ ಸಮಾಜಕ್ಕೆ ಏನೋ ಒಂದು ಒಳ್ಳೆಯದನ್ನು ಕೊಡ್ತದೆ ನಾನು ಮಾಡುವ ಕೆಲಸ ಅಂತ ಇದ್ದರೆ, ನನ್ನ ಆತ್ಮಕ್ಕೆ ಅದು ತೃಪ್ತಿಯನ್ನು ಕೊಡ್ತದೆ ಅಂತಿದ್ದರೆ, ಸತ್ಯದಲ್ಲಿ ನಾವು ಮುನ್ನಡಿತೇವೆ ಅಂತ ಇದ್ದರೆ, ಯಾರಿಗೂ ಕೂಡ ನಾವು ಹೆದರುವಂಥ ಅಥವಾ ಕಿವಿ ಹೆದರಬೇಕು.
ಹ್ಮ್. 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 ಖಂಡಿತ. ಹ್ಮ್. ಹ್ಮ್. ಹ್ಮ್, ಹ್ಮ್. ಅಲ್ವಾ? ಹ್ಮ್.
ಸಮಾಜಕ್ಕೆ ನಾವು ಕೆಲವೊಂದು ಚೌಕಟ್ಟಿನಲ್ಲಿ ಹೆದರಲೇಬೇಕು.
ಖಂಡಿತ. ಹೌದು.
ಅಲ್ಲದಿದ್ದನ್ನು ಮಾಡುವಾಗ, ಸತ್ಯವಾದುದನ್ನು ಮಾಡುವಾಗ ಬೇರೆಯವರು ಏನೋ ಒಂದು ಟೀಕೆಗಳನ್ನು ಮಾಡಿದರು ಅಂಥೇಳಿ ನಾನು ಅದಕ್ಕೆ ನಾನು ಕಿವಿಗೊಡುವಂಥ ಒಂದು ಮನೋಧರ್ಮ ನನ್ನದಲ್ಲ.
ಹೌದು. ಹ್ಮ್. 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 ಕೊಡೋದಿಲ್ಲ. ಹ್ಮ್, ಹ್ಮ್. ಹ್ಮ್.
ಸಣ್ಣಿಂದ ಕೂಡ ಹಾಗೆ ಅವರವರ ಪಾಡು, ಅಂದರೆ ಅವರಿಗೆ ಹಾಗನಿಸಿದ್ದನ್ನು ಅವ್ರು ಹೇಳ್ತಾರೆ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಅದರಲ್ಲೂ ಕೂಡ ನಾನು ಪಾಸಿಟಿವಿಟಿಯನ್ನೇ ಹುಡ್ಕೊಳ್ತೇನೆ. ಎಷ್ಟೋ ಸಲ ನನಗೆ ನೋವಾದಾಗ ನಾನು ಮನೆಗೆ ಹೋಗಿ ಎರಡೆರಡು ಮುಕ್ತಕಗಳನ್ನು ಬರೆದದ್ದು ಇದೆ.
ಹುಡುಕುವಂಥದ್ದು. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಅದರಿಂದ ನನಗೆ ಪಾಸಿಟಿವ್ ವಿಷಯ ಸಿಗ್ತದೆ.
ಅಲ್ಲೇ ಒಂದು ವಿಷಯ ಸಿಕ್ತಲ್ಲ ನಿಮಗೆ.
ಯಾವುದು ಈಗ ಬಸ್ಸಲ್ಲಿ ಓಡಾಡುವಾಗ ಬಂದಿದೆ, ತುಂಬ ಸುಮಾರು ಬಂದಿವೆ.
ಹೌದು. ಅಂದ್ರೆ ಬಂದಿದೆಯಾ ಅಂಥದ್ದೇನಾದ್ರೂ ಮನಸ್ಸಿಗೆ ನೋವಾಗಂಥ ಘಟನೆ ಬಂದಿವೆ? ಯಾಕಂದ್ರೆ ಬರಹಗಾರ ಅಂದಾಗ ಹೇಳುವರೆಲ್ಲ ಇರ್ತಾರೆ, ಅದಕ್ಕೋಸ್ಕರ ಕೇಳಿದೆ.
ಹೌದು, ಸುಮಾರು ಬಂದಿದೆ.
ಅಂದ್ರೆ
ಅಂದರೆ ಹೇಳ್ತಾ ನಮ್ಮವರೇ ಅಂತಲ್ಲ, ಯಾರು ಇರ್ಬೋದು, ನಮ್ಮವರು ಅವರು ಇವರು ಅಂತ ಇಲ್ಲಿ ಅಲ್ಲಿ ಅದಲ್ಲ, ಸಾಮಾನ್ಯವಾಗಿ ಬರ್ತದೆ.
ಹ್ಮ್. ಹೌದು. ಹ್ಮ್. ಹೌದು, ಹೌದು, ಹೌದು. ಹ್ಮ್, ಹ್ಮ್.
ಹಾಗೆ ಬಂದಾಗ ನಾನು ಅದನ್ನು ಪಾಸಿಟಿವ್ ಆಗಿ ತಗೊಳ್ತೇನೆ. ಹಾಗೆ ಹೇಳಿ ಅವರ ಮೇಲೆ ನನಗೆ ದ್ವೇಷ ಆಗಲಿ ಆ ಥರದ್ದೇನೂ ಇರೋದಿಲ್ಲ.
ಖಂಡಿತ. ಹ್ಮ್.
ಎಲ್ಲರೂ ಅವ್ರು ಹೇಳೋದು ಕೂಡ ನನಗೆ ಪ್ಲಸ್ ಪಾಯಿಂಟ್ ಆಗಿ ಎಷ್ಟೋ ಸಲ ಆಗಿದೆ.
ಖಂಡಿತ. ಹೌದು. ಯಾಕಂದ್ರೆ ಇದು ನಮ್ಮ ಯುವ ಬರಹಗಾರರಿಗೆ ಒಂದು ಪ್ರೇರಣೆ ಆಗಲಿ ಅಂತ ಹೇಳಿ.
ಹೌದು ಹೌದು, ಇಲ್ಲ, ಸೂಕ್ಷ್ಮ ಮನಸ್ಥಿತಿ ಇರತ್ತೆ.
ಯಾಕಂದ್ರೆ ಕೆಲವರು ತುಂಬ ಸೂಕ್ಷ್ಮ ಮನಸ್ಸಿನವರು ಇರ್ತಾರೆ. ಹಾಂ.
ಯಾರೋ ಏನೋ ಹೇಳ್ತಾರಂತ ಹೇಳಿ ನಾವು ಕಂಡುಕೊಂಡ ದಾರಿ ಇತ್ತಲ್ಲ ಮೇಡಮ್, ಒಂದು ಮಾತಿದೆ ಇಂಗ್ಲೀಷಲ್ಲಿ, handsome is what handsome does ಅಂತ.
ಹ್ಮ್. ಹ್ಮ್. ಹ್ಮ್.
ನಾವು ಒಳ್ಳೆಯದನ್ನು ಚಂದದನ್ನು ಮಾಡ್ತೇವೆ ಅಂದಾಗ ಅದು ಹ್ಯಾಂಡ್ಸಮ್ ಅಂತ ತೋರಿಸ್ತದೆ.
ಹೌದು.
ಬೇರೆಯವರ ಮಾತಿಗೆ ನಾವು ಕಿವಿಗೊಡುವಂತಹ ಅವಶ್ಯಕತೆ ಇಲ್ಲ.
ಹೌದು.
ಹಾಗೆ ಹೇಳಿ ಅದನ್ನು ಕೂಡ ನಾವೊಂದು ಅಡ್ವೈಸ್ ಆಗಿ ಅವ್ರು ಹೇಳಿದ್ದನ್ನು ನಾವು ಪಾಸಿಟಿವ್ ಆಗಿ ತಗೊಳ್ಳುವ, ಧನಾತ್ಮಕವಾಗಿ ತಗೊಳ್ಳುವ, ಮುಂದೆ ಹೋಗ್ಲಿಕ್ಕೆ ಆಗೇ ಆಗತ್ತೆ, ಮುಂದೆ ಹೋಗ್ಲಿಕ್ಕೆ.
ತಕೊಳ್ಬೇಕು. ಹೌದು. ಹ್ಮ್, ಹ್ಮ್, ಹ್ಮ್. ಅದು ಹೇಳುವಾಗಲೂ ಗೊತ್ತಾಗುತ್ತೆ, ಒಳ್ಳೆಯವರು ಒಳ್ಳೇದಕ್ಕೆ ಹೇಳಿದಾರಾ, ಹೊಟ್ಟೆ ಕಿಚ್ಚಿಂದ ಹೇಳಿದಾರ ಅರ್ಥ ಆಗುವಂಥ ಮನಸ್ಥಿತಿ ಇದ್ರೆ ಆಯಿತು.
ಮತ್ತು ಒಂದು ನನ್ನ ನಾನು ಇವತ್ತಿಗೂ ಕೂಡ ಹೇಳೋದು ಮೇಡಮ್, ಈ ಒಂದು ವಾಹಿನಿಯ ಮೂಲಕ ನಾನು ಹೇಳ್ತಾ ಇರೋದು, ನಮ್ಮ ಕಿಚ್ಚು ನಮ್ಮನ್ನು ಸುಡಬಲ್ಲದಲ್ಲದೆ ಬೇರೆಯವರನ್ನ ಖಂಡಿತ ಸುಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್. ಖಂಡಿತ, ಖಂಡಿತ.
ಆ ಕಿಚ್ಚನ್ನು ನಾವು ಬಿಡೋಣ. ಈಗ ನಾನೀಗ ಮೊದಲೇ ಓದಿದ ಒಂದು ಎಲ್ಲೋ ಬಾನಲ್ಲಿ ಆ ಪದ್ಯದಲ್ಲಿ ನಾನು ಅದನ್ನೇ ಹೇಳೋದು, ಕಿಚ್ಚನ್ನು ಬಿಡುವ, ನಾವು ಎಲ್ಲರೂ ಕಿಚ್ಚನ್ನು ಬಿಡುವ, ಎಲ್ಲರೂ ಒಂದಾಗಿ ಬಾಳುವ, ಅದು ನನ್ನ ಒಂದು ಆಸೆ.
ಹೌದು. ಹ್ಮ್. ಹ್ಮ್. ಹ್ಮ್, ಹ್ಮ್. ಹೌದು. ಖಂಡಿತ. ಹೌದು. ನಿಜ. ಈ ಕಿಚ್ಚು ಅನ್ನೋದು ಅದು ಎಲ್ಲಿಂದ ಬಂತಂತೇಳಿ ಗೊತ್ತಿಲ್ಲ. ಅದೇ ಒಂದು ಅದೇ ಒಂದು ವಿಶೇಷ.
ಅದು ನಮ್ಮ ಹೊಟ್ಟೆಯ ಕಿಚ್ಚು ನಮ್ಮಿಂದನೇ ಬರುವಂಥದ್ದು.
ಯಾಕಂದ್ರೆ ಒಂದು ಚಿಕ್ಕ ಮಕ್ಕಳಿಗೆ ಯಾರು ಕಲಿಸಿಕೊಡೋದಿಲ್ಲ, ಗೊತ್ತಿಲ್ಲದೆ ಅದು ಹುಟ್ಟಿಕೊಂಡಿತಂದ್ರೆ ಅದನ್ನು ಅಲ್ಲಲ್ಲೇ ತಡೆ ಹಿಡಿದ್ರೆ.
ಇಲ್ಲ ಬರ್ತದೆ ಅದೇ ಅಂದರೆ ಪರಿಸರ, ಪರಿಸ್ಥಿತಿ ಅದು, ಅಥವಾ ಮಕ್ಕಳು ಕೆಟ್ಟದ್ದು ನೋಡಿ ಯಾವಾಗಲೂ ಒಳ್ಳೆಯದು ಬೇಗ ಅಟ್ರ್ಯಾಕ್ಟ್ ಆಗಲ್ಲ, ಕೆಟ್ಟದ್ದನ್ನೇ ನಾವು ಬೇಗ ಅಟ್ರ್ಯಾಕ್ಟ್ ಮಾಡುವ.
ಹಾಂ. ಹ್ಮ್. ಅಲ್ವಾ? ಅದೇ. ಹೌದು. ನಾನು ಯಾಕಂದ್ರೆ ತುಂಬ ಸಲ ಯೋಚಿಸಿದ್ದೆ ಇದು ಹೇಗೆ ಬರ್ತವಂತೇಳಿ.
ನಾನೊಂದು ಕೆಲವೊಂದು ಶಬ್ದಗಳನ್ನು ಇಂಗ್ಲೀಷನ್ನು ಉಪಯೋಗಿಸ್ತಾ ಇದ್ದೇನೆ, ಯಾಕಂದರೆ ಆಂಗ್ಲ ಭಾಷೆ ಓದಿಸಿ ಓದಿಸಿ ಅದು ಅಭ್ಯಾಸ ಆಗಿದೆ.
ಹಾಂ, ಅದೇ ಗೊತ್ತಾಯಿತು. ಅಲ್ಲ, ಅದೇ ನನ್ಗೆ ಅನಿಸ್ತು.
ಆಂಗ್ಲ ಭಾಷಾ ಉಪನ್ಯಾಸಕಿಯಾಗಿ ಇಷ್ಟು ಚೆನ್ನಾಗಿ ಕನ್ನಡವನ್ನು ಬರೆದಿದ್ರಲ್ಲ, ಹೇಗೆ?
ಉಪನ್ಯಾಸಕ್ಕೆ ಹೌದು. ಅಂದರೆ ಮೇಡಮ್, ನಾನು ಸಣ್ಣ ನಮ್ಮ ಮನೆಯಲ್ಲಿ ಮಾವ ಎಲ್ಲ ಯಕ್ಷಗಾನ ಪಟುಗಳು.
ಹ್ಮ್ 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 ಹ್ಮ್
ಸಣ್ಣಿರುವಾಗ ನಾಟಕ ಎಲ್ಲ ಮಾಡ್ತಿದ್ದೆ ಒಂದು ಹಂತದವರೆಗೆ, ಎಸ್ ಎಲ್ ಸಿವರೆಗೆ. ಯಕ್ಷಗಾನದಲ್ಲೂ ಕೂಡ ಪಾತ್ರ ಮಾಡಿದ್ದೇನೆ. ನಾಟಕ ನನಗೆ ಫೇವರೇಟ್ ಆಗಿತ್ತು, ಮಾಡ್ತಿದ್ದೆ.
ಮಾಡಿದಿರಿ. ಹ್ಮ್ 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 ಓಹೋ ಹೋ.
ಚಿಕ್ಕಮ್ಮ ಎಲ್ಲ ನಾಟಕ ಎಲ್ಲ ಮಾಡ್ತಿದ್ರು. ಬಟ್ ಕೊನೆಗೆ ಅದು ಒಂದು ಹಂತದಲ್ಲಿ ಎಲ್ಲ ಸ್ಟಾಪ್ ಆಯಿತು.
ಹೌದಾ? ಆದರೂ ಇಷ್ಟೆಲ್ಲ ಹಿನ್ನೆಲೆ ಇದ್ದು ಇಂಗ್ಲೀಷ್ನತ್ತ ಆಂಗ್ಲ ಭಾಷೆಯತ್ತ ಹೇಗೆ ವ್ಯಾಮೋಹ?
ಇಂಗ್ಲೀಷ್ನತ್ತ ಹೋಗಲಿಕ್ಕೆ ಕಾರಣ ಅಂದರೆ ಕನ್ನಡವನ್ನು ತೆಗೆದುಕೊಳ್ಬೋದಿತ್ತು ಆವಾಗ.
ಹ್ಮ್ ಹ್ಮ್
ನನ್ನ ಮಾವ ಹೇಳಿ ಅಂದರೆ ನಮಗೆ ಜಾಬಿಗೋಸ್ಕರ ಮೇನ್ ಅಂದರೆ ಮೇಡಮ್, ನಾನು ಡಿ ಎಡ್ ಮಾಡೋಳಾಗಿದ್ದೆ ಆವಾಗ, ಟಿ ಸಿ ಎಚ್ ಅಂತಾರೆ ನನಗೆ.
ಹ್ಮ್ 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 ಹ್ಮ್
ಯಾಕಂದರೆ ನಮಗೆ ಜಾಬಿನ ಅವಶ್ಯಕತೆ ಇತ್ತು. ತಂದೆ ಹತ್ರ ಎರಡು ರೂಪಾಯಿ ಎರಡು ರೂಪಾಯಿ ಅಂತ ಒಂದು ನಾನು ಲೇಖನವನ್ನೇ ಬರೆದಿದ್ದೇನೆ.
ಅವಶ್ಯಕತೆ ಇದ್ದು, ಹೌದು ಹೌದು. ಹ್ಮ್
ಅಂದರೆ ಎರಡು ರೂಪಾಯಿ ನಮ್ಗೆ ಅಷ್ಟೊತ್ತಿಗೆ ಸಿಗ್ತಿರ್ಲಿಲ್ಲ. ಹಾಗೆ ಹೇಳಿ ತಂದೆಯ ಒಂದು ಉದ್ದೇಶ ಏನಂದರೆ ಒಂದು ಟಿ ಸಿ ಎಚ್ ಮಾಡಿ ಒಂದು ಜಾಬ್ ಆಗಲಿ ಅನ್ನುವಂಥದ್ದು.
ಹ್ಮ್ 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 ಖಂಡಿತ.
ಆವಾಗ ಏನಾಯ್ತಂದರೆ ನನಗಿಂತ ಕಡಿಮೆ ಮಾರ್ಕ್ ಇದ್ದವರಿಗೆ ಸಿಕ್ಕಿತು, ನನಗೆ ಸಿಗಲಿಲ್ಲ.
ಹ್ಮ್ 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 ಹ್ಮ್
ಅದೇ ಸಮಯದಲ್ಲಿ ನನ್ನ ಸಣ್ಣ ತಮ್ಮ ಕೂಡ ಎಕ್ಸ್ಪೈರ್ಡ್ ಆಗಿದ್ದರು.
ಹ್ಮ್ ಹ್ಮ್ ಹ್ಮ್
ಓಕೆ, ಅದೇನೋ ಆಗಿರಲಿ, ಬಟ್ ಸಿಗಲಿಲ್ಲ. ಸಿಗಲಿಲ್ಲ ಆದ ಕೂಡಲೇ ಅದು ನಾನು ಈಚೆ ಬರಲಿಕ್ಕಿದೆ. ಆವಾಗ ನಾನು ಪಿ ಯು ಸಿ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಸೈನ್ಸ್ ತಗೊಳ್ಳಿಕ್ಕೆ ನನಗೆ ತುಂಬ ದಿವಸ ಆಗೋಗಿತ್ತು, ಬೇಡ ಅಂತ ನಾನು ಆರ್ಟ್ಸಿಗೆ ಬಂದೆ.
ಹ್ಮ್
ಆರ್ಟ್ಸಿಗೆ ಬಂದಾಗ ಪಿ ಯು ಸಿಯಲ್ಲಿ ನಂದು ಆವಾಗ ಫಸ್ಟ್ ಕ್ಲಾಸ್ ಅರವತ್ತೆಂಟು ಪರ್ಸೆಂಟೇಜ್.
ಹ್ಮ್ ಹ್ಮ್ ಹ್ಮ್
ಅದರ ನಂತರ ನಾ ಏನಾಯಿತು, ಇದಕ್ಕೆ ಡಿಗ್ರಿಗೆ ಹೋಗುವಾಗ ಮಾವ ಅಂದರು, ನೋಡಮ್ಮ ಎಕನಾಮಿಕ್ಸ್ ಮತ್ತು ಇಂಗ್ಲೀಷ್ ಯಾವುದಾದ್ರೂ ಒಂದು ಮಾಡು, ಯಾಕಂದರೆ ಜಾಬ್ ನಾಳೆ ನಮಗೆ ಬೇಕು.
ಹ್ಮ್ ಹ್ಮ್ ಕರೆಕ್ಟ್.
ಯಾಕಂದರೆ ಮನೆಯನ್ನು ಮುಂದುವರಿಸಿ, ನಾನೇ ಹಿರಿಮಗಳು, ಮುಂದುವರಿಸಬೇಕಂದ್ರೆ ಸ್ವಲ್ಪ ಜಾಬ್ ಇದು ಬೇಕು.
ಹ್ಮ್ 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 ಹ್ಮ್
ಹಾಗೆ ಹೇಳಿ ಇಂಗ್ಲೀಷ್ ಆಯಿತು, ನಾನು ಇಂಗ್ಲೀಷ್ ಮಾಡ್ತೇನಂತ ಇಂಗ್ಲೀಷ್ ತಗೊಂಡೆ. ಆಮೇಲೆ ಬಿ ಎಡ್ ಆಯಿತು. ಬಿ ಎಡಲ್ಲಿ ಕೂಡ ಫಸ್ಟ್ ಕಾಲೇಜಿಗೆ ಫಸ್ಟ್ ಆಯಿತು. ಎಮ್ ಎಯನ್ನು ನಾನು ಹೊರಗಿಂದ ಮಾಡಿದ್ದು, ಅಂದರೆ ಜಾಬ್ ಮಾಡ್ತಾ ಇರುವಾಗ ಮಕ್ಕಳೆಲ್ಲ ಹುಟ್ಟಿ ಸಣ್ಣ ಆದ್ಮೇ ಆ ಇದ್ದಾಗ ನಾನು ಎಮ್ ಎ ಮಾಡಿ ಎಮ್ ಎ ಮಾಡಿದ್ದು ಲೇಟು.
ಹ್ಮ್ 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 ಮಾಡಿ ಹ್ಮ್ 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 ಹಾಗೆ ಇಂಗ್ಲೀಷಲ್ಲೂ ಬರೀತಿದ್ದೀರಾ?
ಹಾಗೆ ಇಂಗ್ಲೀಷ್ ಕಡೆಗೆ. ಇಂಗ್ಲೀಷಲ್ಲಿ ನಾನು ಬರೀಲಿಲ್ಲ, ಕೆಲವೊಂದು ನಾನು ಓದ್ತೇನೆ ಅಷ್ಟೇ.
ಹ್ಮ್ ಹ್ಮ್ ಅನಿಸ್ಲಿಲ್ವಾ ಯಾಕೆ?
ಇಂಗ್ಲೀಷಲ್ಲಿ ಇನ್ನು ಬರೀಬೇ ಅಂದರೆ ಟ್ರಾನ್ಸ್ಲೇಟ್ ಎಲ್ಲ ಮಾಡುವ ಎಲ್ಲ ಅನಿಸಿದೆ, ಅದರಷ್ಟು ನನಗೆ ಪಕ್ವತೆ ಬರಲಿಲ್ಲ ಅಂತ ಅಂದರೆ ಹೇಳ್ತೇನೆ ನಾನು.
ಹ್ಮ್ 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 ಬರ್ಲಿ.
ಯಾಕಂದರೆ ಅದ್ರ ಕಡೆಗೆ ನಾನು ಹೆಚ್ಚಿನ ಒಲವನ್ನು ಜಾಸ್ತಿ ಜಾಸ್ತಿ ಓದ್ತಾ ಇದ್ದರೆ ಆಗ್ತದೆ.
ಹಾಂ. ಹ್ಮ್ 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 ಹೌದು ಹೌದು, ಖಂಡಿತ.
ಇಂಗ್ಲೀಷ್ನಲ್ಲಿ ನಾನು ಓದೋದು ಪಾಠಕ್ಕೆ ಸಂಬಂಧಪಟ್ಟದ್ದು ಮತ್ತು ಅದಕ್ಕೆ ಏನು ಸಬ್ಸ್ಟ್ಯೂಟ್ ಇದಿರ್ತದೆ ಅದೆಲ್ಲಾದರೂ ಓದ್ತಿದ್ದು ಬಿಟ್ಟರೆ ಅದಕ್ಕೆ ನಾನು ಎಕ್ಸ್ಟ್ರಾ ಓದಲಿಲ್ಲ.
ಹ್ಮ್ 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 ಹ್ಮ್
ಹಾಗೆ ಹೇಳಿ ನನಗೆ ಕನ್ನಡದ ಕಡೆಗೆ ಹೆಚ್ಚಿನ ಒಲವು. ನಿಜವಾಗಂದ್ರೆ ನನಗೆ ಕನ್ನಡದ ಕಡೆಗೆ ಹೆಚ್ಚಿನ ಆಸಕ್ತಿ ಸಣ್ಣಿಂದ.
ಆಸೆ ಇತ್ತು. ಆದರೆ ಎರಡನ್ನೂ ಜೊತೆ ಜೊತೆಯಲ್ಲಿ ತಗೊಂಡು ಬಂದ್ರಿ, ಬಿಟ್ಟು ಹಾಕಿಲ್ಲ ನೋಡಿ.
ಹಾಗೆ ಹೌದು. ಮತ್ತು ವೃತ್ತಿಗೆ ನಾನು ಯಾವತ್ತೂ ದ್ರೋಹವನ್ನು ಮಾಡೋದಿಲ್ಲ. ಅದು ನನ್ನ ತಂದೆ ಹೇಳಿದ್ದು, ಜಾಬಿಗೆ ಸೇರುವಾಗಲೇ ತಂದೆ ಹೇಳಿದ್ದಾರೆ, ಸರ್ಕಾರಿ ಕೆಲಸ ಇರ್ಬೋದು ಯಾವುದೇ ಇರ್ಬೋದು, ನಿನ್ನ ವೃತ್ತಿಗೆ ನೀನು ಯಾವತ್ತೂ ಕೂಡ ದ್ರೋಹ ಮಾಡಬಾರ್ದು.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಇವತ್ತಿಗೂ ಕೂಡ ನಾನು ದ್ರೋಹ ಮಾಡೋದಿಲ್ಲ. ಹಾಗೆ
ಖುಷಿ ಆಯ್ತು ಮೇಡಮ್ ಕೇಳ್ಕೊಂಡು, ಎಷ್ಟೋ ವಿಚಾರಗಳು ಗೊತ್ತಾಯಿತು.
ಸರಿ. ಇನ್ನೊಂದು ಇಲ್ಲ, ಎರಡೇ ಓದ್ತೇನೆ.
ದೊಡ್ಡದಿದೆಯಾ? ಹಾಂ.
ಮುಕ್ತಕಗಳನ್ನು ಒಂದು ಓದುವ ಅಂಥೇಳಿ.
ಹ್ಮ್
ಆ ಮುಕ್ತಕಗಳು ಇವು ಛಂದಸ್ಸಿನಲ್ಲಿ ಐದೈದು ಮಾತ್ರೆದು.
ಹ್ಮ್ ಹ್ಮ್
ಹೆಣ್ಣಿಂದ ಮೂಲೋಕ ಸುಖವನ್ನು ಹೊಂದುವುದು, ಕಣ್ಣಾಗಿ ಪೊರೆದು ತಾಯಾಗಿ ಸಲಹುವಳು, ಮಣ್ಣಂತ ಸಾರವನ್ನು ಸುಡಬೇಡಿ ಹಿಂಸಿಸುತ್ತಾ ತಣ್ಣಗಿರಲವಳೆಂದ ಗೌರಿತನಯ.
ಹ್ಮ್ ಹ್ಮ್ ಹ್ಮ್
ಗೌರಿತನಯ ನನ್ನ ಒಂದು ಅಂಕಿತ ನಾಮ. ಹಾಗೆ ಮಾದಕ ವ್ಯಸನ ಕೇಡೆಂದು ತಿಳಿ ಮನುಜನೇ, ಹಾದಿಯನು ತಡೆಯುವುದು ಯುವಮನವೇ ಕೇಳು, ಬಾಧೆಯಲ್ಲಿ ಸಿಲುಕುತ್ತಲಿ ದೇಶಕ್ಕೆ ಕಂಟಕವು ಹಾದಿ ತಪ್ಪದಿರೆಂದ ಗೌರಿತನಯ. ಇದು ಮುಕ್ತಕ.
ಹ್ಮ್ ಹ್ಮ್ ಚೆನ್ನಾಗಿತ್ತು ಮೇಡಮ್,
ಇದು ಸುಮಾರಿದೆ, ಒಂದು ಐನೂರು ವರೆಗಿದೆ.
ತುಂಬ ಚೆನ್ನಾಗಿದೆ ಮೇಡಮ್, ಖುಷಿ ಆಯಿತು ನೀವು ನಮ್ಮೊಂದಿಗೆ ಇದ್ರಿ.
ನಮ್ಮ ಹತ್ರ
ನಿಮ್ಮ ಎಲ್ಲ ಸಾಹಿತ್ಯ, ನಿಮ್ಮ ಶಿಕ್ಷಣ ಕ್ಷೇತ್ರ ಎಲ್ಲವನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ಉತ್ತಮ ಸಂದೇಶವನ್ನು ಸಹ ನಮ್ಮ ವೀಕ್ಷಕರಿಗೆ ನೀವು ನಿಮ್ಮ ಕವಿತೆಯ ಜೊತೆಗೂ ಕೊಟ್ಟಿದ್ರಿ, ಮಾತಿನ ಜೊತೆಯಲ್ಲೂ ಸಹ ಕೊಟ್ಟಿದ್ರಿ ಮೇಡಮ್. ಇದೇ ರೀತಿ ನಿಮ್ಮ ಸಮಾಜ ಸೇವೆ ಅನ್ನುವುದು ಬರವಣಿಗೆ ಮೂಲಕ ಮುಂದುವರಿಯಲಿ ಅಂಥೇಳಿ ನಾನು ನಿಮಗೆ ಸ್ಪಂದನ ವಾಹಿನಿಯ ಪರವಾಗಿ ನಿಮಗೆ ಶುಭ ಹಾರೈಸ್ತಿದ್ದೇನೆ.
ತಮಗೂ ಕೂಡ ವಾಹಿನಿಗೂ ಕೂಡ ನನ್ನ ಒಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಕವಿ ಸಮಯ. ಹಿರಿಯ ಕಿರಿಯ ಎಲೆಮರೆಯ ಕವಿ ಮನಗಳ ಅನಾವರಣ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.